ಪ್ರೀತಿಯ ಸಹೋದರ ಸಹೋದರಿಯರಿಗೆ ನಮಸ್ಕಾರ. ವಿಶ್ವಾಸದ ನಡಿಗೆಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಯೋಬನ ಜೀವನದಿಂದ ಕಲಿಯಬಹುದಾದ 5 ವಿಷಯಗಳನ್ನು ಸಂಕ್ಷಿಪ್ತವಾಗಿ ವಿವರಿಸುತ್ತೇವೆ. ಯೋಬನ ಕಥೆ ಇದು ಕೇವಲ ಒಂದು ಬೈಬಲ್ನ ಕಥೆಯಲ್ಲ, ಬದಲಿಗೆ ಇದು ಮಾನವನ ಸಂಕಟ, ನಂಬಿಕೆಯ ಆಳ ಮತ್ತು ದೇವರ ಸಾರ್ವಭೌಮತ್ವದ ಕುರಿತಾದ ಸಾರ್ವಕಾಲಿಕ ಮಹಾಕಾವ್ಯ. ಯೋಬನ ಜೀವನವು ಸಂತೋಷ, ದುಃಖ, ಕಳೆದು ಹೋದದ್ದು, ಮರಳಿ ಪಡೆದದ್ದು ಮತ್ತು ದೇವರು ಹಾಗೂ ಸೈತಾನನ ಪರಸ್ಪರ ಕ್ರಿಯೆಯ ಒಂದು ವಿಶಿಷ್ಟ ಮಿಶ್ರಣವಾಗಿದೆ. ಎಲ್ಲವೂ ಸರಿಯಾಗಿದ್ದಾಗ ದೇವರನ್ನು ನಂಬುವುದು ಸುಲಭ, ಆದರೆ ಎಲ್ಲವೂ ಕುಸಿದು ಬಿದ್ದಾಗಲೂ ನಂಬಿಕೆಯನ್ನು ಹಿಡಿದಿಟ್ಟುಕೊಳ್ಳುವುದು ಹೇಗೆ? ನಾವು ಜೀವನದಲ್ಲಿ ಅನುಭವಿಸುವ ನೋವು ಮತ್ತು ದುಃಖಕ್ಕೆ ನಿಜವಾದ ಕಾರಣವೇನು? ಇಂತಹ ಕಠಿಣ ಪ್ರಶ್ನೆಗಳಿಗೆ ಉತ್ತರಗಳನ್ನು ಯೋಬನ ಪುಸ್ತಕದಲ್ಲಿ ಕಾಣುತ್ತೇವೆ. ನಿಮ್ಮ ನಂಬಿಕೆಯು ಬಲವಾಗಬೇಕೆಂದರೆ ಮತ್ತು ನಿಮ್ಮ ನೋವಿಗೆ ಒಂದು ಅರ್ಥ ಸಿಗಬೇಕಾದರೆ ಸಂದೇಶವನ್ನು ಪಡೆಯಲು ಈ ಪೂರ್ಣ ವಿಡಿಯೋವನ್ನು ವೀಕ್ಷಿಸಿ. ಬನ್ನಿ ಯೋಬನ ಕಥೆಯನ್ನು ಆಳವಾಗಿ ಅರಿಯೋಣ. ಯೋಬನ ಹಿನ್ನೆಲೆ, ಸಂಪತ್ತು ಮತ್ತು ಪರೀಕ್ಷೆ. ಯೋಬನು ಯಾರು? ಯೋಬನ ಪುಸ್ತಕದ ಮೊದಲನೇ ಅಧ್ಯಾಯದಲ್ಲಿ ಯೋಬ 1:1 ಆತನು ಊಚ್ ಪ್ರಾಂತ್ಯದಲ್ಲಿ ವಾಸಿಸುತ್ತಿದ್ದನೆಂದು ಬರೆದಿದೆ. ಅವನು ಪರಿಶುದ್ಧನಾಗಿಯೂ ಯಥಾರ್ಥವಾಗಿಯೂ ದೇವರ ಭಯವುಳ್ಳವನಾಗಿಯೂ ಕೆಟ್ಟದನ್ನು ಬಿಟ್ಟು ನಡೆದವನಾಗಿಯೂ ಇದ್ದನು. ಇವನು ಈ ಭೂಮಿಯ ಮೇಲೆ ಅತ್ಯಂತ ಧಾರ್ಮಿಕನಾಗಿದ್ದ ಮತ್ತು ಪ್ರಾಪಂಚಿಕವಾಗಿಯೂ ಆಶೀರ್ವಾದಿಸಲ್ಪಟ್ಟ ವ್ಯಕ್ತಿ. ಅವನಿಗೆ 7 ಗಂಡು ಮಕ್ಕಳು ಮತ್ತು 3 ಹೆಣ್ಣು ಮಕ್ಕಳು, ಸಾವಿರಾರು ಕುರಿಗಳು, ಒಂಟೆಗಳು, ಎತ್ತುಗಳು ಮತ್ತು ದಾಸರು ಇದ್ದರು. ಅವನು ಪೂರ್ವ ದೇಶದವರಲ್ಲೆಲ್ಲ ಅತ್ಯಂತ ದೊಡ್ಡವನಾಗಿದ್ದನು. ಆದರೆ ಕಥೆಯ ತಿರುವು ಸ್ವರ್ಗದಲ್ಲಿ ಪ್ರಾರಂಭವಾಗುತ್ತದೆ. ಒಂದು ದಿನ ದೇವದೂತರು ಯೆಹೋವನ ಮುಂದೆ ಬಂದು ನಿಂತಾಗ ಅವರ ಮಧ್ಯೆ ಸೈತಾನನು ಬಂದನು. ಯೋಬ 1:6. ದೇವರು ಸೈತಾನನನ್ನು ಕೇಳಿದನು, ನೀನು ಎಲ್ಲಿಂದ ಬಂದಿ? ಸೈತಾನನು ಭೂಲೋಕದಲ್ಲಿ ತಿರುಗಾಡಿ ಸಂಚಾರ ಮಾಡಿ ಬಂದಿದ್ದೇನೆ ಎಂದು ಹೇಳಿದನು. ದೇವರು ಕೇಳಿದನು, ನೀನು ನನ್ನ ಸೇವಕನಾದ ಯೋಬನ ಮೇಲೆ ಗಮನವಿಟ್ಟಿದ್ದೀಯಾ? ಯಾಕಂದರೆ ಅವನ ಹಾಗೆ ಪರಿಶುದ್ಧನಾದವನು ಮತ್ತು ಯಥಾರ್ಥನಾದವನು ಭೂಮಿಯಲ್ಲಿ ಯಾರೂ ಇಲ್ಲ. ಸೈತಾನನು ತಕ್ಷಣವೇ ಆಪಾದಿಸಿದನು, ಯೋಬನು ಸುಮ್ಮನೆ ಸುಮ್ಮನೆ ನಿನ್ನನ್ನು ಯಾಕೆ ಭಯಭಕ್ತಿಯಿಂದ ಆರಾಧಿಸಬೇಕು? ನೀನು ಅವನಿಗೆ ಎಲ್ಲ ಬದಿಯಿಂದ ಬೇಲಿ ಹಾಕಿ ಕಾಯುತ್ತೀಯ, ಅವನ ಎಲ್ಲ ಕೆಲಸಗಳಲ್ಲಿ ಆಶೀರ್ವಾದಿಸಿದ್ದೀಯ. ಆದರೆ ನೀನು ಈಗ ನಿನ್ನ ಕೈಚಾಚಿ ಅವನಿಗೆ ಇರುವುದನ್ನೆಲ್ಲ ತೆಗೆದುಕೊಂಡು ನೋಡು, ಅವನು ನಿನ್ನ ಮುಖದ ಮೇಲೆಯೇ ನಿನ್ನನ್ನು ದೂಷಿಸುವನು. ಯೋಬ 1:9-11. ಇದು ಕೇವಲ ಯೋಬನ ಪರೀಕ್ಷೆಯಲ್ಲ, ಆದರೆ ಆತನ ನಂಬಿಕೆ ನಿಜವಾದದ್ದೋ ಅಥವಾ ಕೇವಲ ಸ್ವಾರ್ಥದ್ದೋ ಎಂಬುದನ್ನು ಜಗತ್ತಿಗೆ ತೋರಿಸುವ ಒಂದು ಪರೀಕ್ಷೆಯಾಗಿತ್ತು. ದೇವರು ಸೈತಾನನಿಗೆ, ಇಗೋ, ಅವನಿಗಿರುವ ಎಲ್ಲವೂ ನಿನ್ನ ವಶದಲ್ಲಿದೆ, ಅವನನ್ನು ಮಾತ್ರ ಮುಟ್ಟಬಾರದು ಎಂದು ಅನುಮತಿ ನೀಡಿದನು. ಯೋಬನ ಜೀವನದಿಂದ ಕಲಿಯಬೇಕಾದ 5 ಪ್ರಮುಖ ಪಾಠಗಳು. ಪಾಠ 1: ನಿಜವಾದ ನಂಬಿಕೆಯ ಸ್ವರೂಪ. ದೇವರು ಅನುಮತಿ ನೀಡಿದ ತಕ್ಷಣವೇ ಯೋಬನ ಪರೀಕ್ಷೆಗಳು ಪ್ರಾರಂಭವಾದವು. ಒಂದರ ನಂತರ ಒಂದರಂತೆ ದುರಂತದ ಸುದ್ದಿಗಳು ಬಂದವು. 1. ಎಲ್ಲ ಎತ್ತುಗಳು ಮತ್ತು ಕತ್ತೆಗಳು ಕಳುವಾದವು, ಸೇವಕರು ಹತರಾದರು. 2. ಎಲ್ಲ ಕುರಿಗಳು ಬೆಂಕಿಯಿಂದ ನಾಶವಾದವು, ಸೇವಕರು ಸುಟ್ಟು ಹೋದರು. 3. ಎಲ್ಲ ಒಂಟೆಗಳು ಲೂಟಿ ಆದವು, ಸೇವಕರು ಕತ್ತಿಯಿಂದ ಹತರಾದರು. 4. ಮತ್ತು ಅತಿದೊಡ್ಡ ದುರಂತ, ಯೋಬನ 10 ಮಕ್ಕಳು ಔತಣ ಮಾಡುತ್ತಿದ್ದಾಗ ಮನೆಯು ಕುಸಿದು ಬಿದ್ದು ಹತರಾದರು. ಈ ಎಲ್ಲವೂ ಒಂದೇ ದಿನದಲ್ಲಿ, ಒಂದು ಕ್ಷಣದಲ್ಲಿ ಕಳೆದು ಹೋಯಿತು. ಯೋಬನು ನೆಲಕ್ಕೆ ಕುಸಿದು ಬಿದ್ದನು. ಕಲ್ಪಿಸಿಕೊಳ್ಳಿ ಆ ನೋವನ್ನು. ಸಂಪತ್ತು, ಮಕ್ಕಳು, ಭವಿಷ್ಯ ಎಲ್ಲವೂ ನಾಶವಾಯಿತು. ಆದರೆ ಯೋಬನ ಪ್ರತಿಕ್ರಿಯೆ ಗಮನಿಸಿ. ಯೋಬ 1:20-22. ಆಗ ಯೋಬನು ಎದ್ದು ತನ್ನ ಅಂಗಿಯನ್ನು ಹರಿದು ತಲೆಯನ್ನು ಬೋಳಿಸಿಕೊಂಡು ನೆಲದ ಮೇಲೆ ಬಿದ್ದು ಅಡ್ಡಬಿದ್ದು, ಯೆಹೋವನೇ ಕೊಟ್ಟನು, ಯೆಹೋವನೇ ತೆಗೆದುಕೊಂಡನು, ಯೆಹೋವನ ನಾಮಕ್ಕೆ ಸ್ತೋತ್ರವಾಗಲಿ ಎಂದು ಹೇಳಿದನು. ಇದೇ ಮೊದಲ ಪಾಠ. ಪಾಠ 1: ನಂಬಿಕೆಯು ಒಂದು ಒಪ್ಪಂದವಲ್ಲ, ಬದಲಿಗೆ ಅಚಲವಾದ ಸಂಪರ್ಕ. ಯೋಬನು ಆಳವಾಗಿ ನಂಬಿದ್ದನು. ಆತನ ನಂಬಿಕೆಯು ದೇವರು ಆಶೀರ್ವಾದಿಸಿದರೆ ಮಾತ್ರ ಆತನನ್ನು ಆರಾಧಿಸುವೆ ಎನ್ನುವ ಒಂದು ವ್ಯಾಪಾರ ಒಪ್ಪಂದವಾಗಿರಲಿಲ್ಲ. ಆತನು ದೇವರು ತನ್ನನ್ನು ಆಶೀರ್ವಾದಿಸಲಿ ಅಥವಾ ಪರೀಕ್ಷಿಸಲಿ, ಆತನೊಬ್ಬನೇ ದೇವರೆಂದು ಮತ್ತು ಆತನು ಸಂಪೂರ್ಣವಾಗಿ ಒಳ್ಳೆಯವನೆಂದು ಒಪ್ಪಿಕೊಂಡನು. ಸೈತಾನನ ವಾದವು ಸುಳ್ಳೆಂದು ಯೋಬನು ಸಾರಿದನು. ನಾವು ದೇವರನ್ನು ಆರಾಧಿಸುವುದು ಆತನು ನಮಗೆ ಏನು ಕೊಟ್ಟಿದ್ದಾನೆ ಎಂಬುದಕ್ಕಲ್ಲ, ಆದರೆ ಆತನು ಯಾರಾಗಿದ್ದಾನೆ ಎಂಬುದಕ್ಕೆ. ನೀವು ಈ ಪಾಠವನ್ನು ನಿಮ್ಮ ಜೀವನದಲ್ಲಿ ಅನ್ವಯಿಸಿಕೊಳ್ಳಿ. ನೀವು ಕಷ್ಟದಲ್ಲಿದ್ದಾಗ ನಿಮ್ಮ ಹೃದಯದಿಂದ ಹೊರಬರುವ ಮಾತುಗಳು ಹೇಗಿವೆ? ನೀವು ದೇವರಿಗೆ ಆತನ ಆಶೀರ್ವಾದಕ್ಕಾಗಿ ಧನ್ಯವಾದ ಹೇಳುತ್ತೀರೋ ಅಥವಾ ಆತನಿಗೆ ಇರದ ಆಶೀರ್ವಾದಕ್ಕಾಗಿ ಆಪಾದನೆ ಮಾಡುತ್ತೀರೋ? ಯೋಬನಂತೆ ನಮ್ಮ ನಂಬಿಕೆಯು ಸಹ ಎಲ್ಲವನ್ನೂ ಕಳೆದುಕೊಂಡಾಗಲೂ ದೇವರ ನಾಮಕ್ಕೆ ಸ್ತೋತ್ರವಾಗಲಿ ಎಂದು ಹೇಳುವಷ್ಟು ಪ್ರಾಮಾಣಿಕವಾಗಿರಬೇಕು. ಕಷ್ಟಗಳು ಬಂದಾಗಲೂ ಆತನೇ ನಮ್ಮ ದೇವರು, ನಮ್ಮ ರಕ್ಷಕ ಪಾಠ 2: ಮಾನವನ ಸಾಂತ್ವನದ ಮಿತಿಗಳು ಮತ್ತು ತಪ್ಪು ತೀರ್ಪು. ಈಗ ವಿಡಿಯೋದ ಮಧ್ಯಭಾಗಕ್ಕೆ ಬರುತ್ತಿದ್ದೇವೆ. ಇದು ಬಹುಶಃ ಯೋಬನ ಕಥೆಯಲ್ಲಿ ಅತ್ಯಂತ ಕಠಿಣವಾದ ಭಾಗ. ಯೋಬನು ಎಲ್ಲಾ ಕಷ್ಟಗಳನ್ನು ಅನುಭವಿಸಿದ ಮೇಲೆ ಸೈತಾನನಿಗೆ ಇನ್ನೊಂದು ಬಾರಿ ಪರೀಕ್ಷಿಸಲು ದೇವರು ಅನುಮತಿ ನೀಡಿದನು. ಈ ಬಾರಿ ಯೋಬನ ಆರೋಗ್ಯವನ್ನು ಮುಟ್ಟಲು ಅನುಮತಿ ನೀಡಿದನು, ಆದರೆ ಆತನ ಜೀವನವನ್ನು ಉಳಿಸಬೇಕಿತ್ತು. ಯೋಬನಿಗೆ ಉಗುರುಗಳಿಂದ ತಲೆಯವರೆಗೆ ಕೆಟ್ಟವಾದ ಹುಣ್ಣುಗಳು ಆದವು. ಆತನು ಬೂದಿಯ ಮೇಲೆ ಕುಳಿತುಕೊಂಡು ಒಂದು ಹೆಂಟೆಯಿಂದ ತನ್ನನ್ನು ತಾನೇ ಕೆರೆದುಕೊಳ್ಳುತ್ತಿದ್ದನು. ಆತನ ನೋವು ಎಷ್ಟು ಭೀಕರವಾಗಿತ್ತೆಂದರೆ ಆತನ ಹೆಂಡತಿ ಸಹ, ನೀನು ಇನ್ನೂ ನಿನ್ನ ಯಥಾರ್ಥತೆಯನ್ನು ಭದ್ರವಾಗಿ ಹಿಡಿದಿರುವೆಯಾ? ದೇವರನ್ನು ದೂಷಿಸಿ ಸತ್ತು ಹೋಗು ಎಂದು ಹೇಳಿದಳು. ಯೋಬ 2:9. ಈ ಸಮಯದಲ್ಲಿ ಆತನ ಮೂವರು ಸ್ನೇಹಿತರು ಬಂದರೆ, ಎಲಿಫಜ್, ಬಿಲ್ದದ್ ಮತ್ತು ಚೋಫರ್. ಯೋಬನ ದುಃಖವನ್ನು ಕಂಡು ಅವರು 7 ದಿನ 7 ರಾತ್ರಿಗಳವರೆಗೆ ಆತನೊಂದಿಗೆ ಮೌನವಾಗಿ ಕುಳಿತರು. ಆತನಿಗೆ ಸಾಂತ್ವನ ನೀಡಲು ಅಲ್ಲಿಯವರೆಗೆ ಅವರು ನಿಜವಾದ ಸ್ನೇಹಿತರಾಗಿದ್ದರು. ಆದರೆ ಯೋಬನು ತನ್ನ ಬಾಯಿ ತೆರೆದು, ನಾನು ಹುಟ್ಟಿದ ದಿನ ನಾಶವಾಗಲಿ ಎಂದು ಹೇಳಿದಾಗ ಚರ್ಚೆ ಪ್ರಾರಂಭವಾಯಿತು. ಮತ್ತು ಇದೇ ಪಾಠ 2. ಪಾಠ 2: ತಪ್ಪು. ಧರ್ಮಶಾಸ್ತ್ರವು ಸಾಂತ್ವನಕ್ಕಿಂತ ಹೆಚ್ಚಾಗಿ ನೋವುಂಟು ಮಾಡುತ್ತದೆ. ಯೋಬನ ಸ್ನೇಹಿತರು ಆಗಿನ ಕಾಲದ ಸಾಮಾನ್ಯವಾದ ಮತ್ತು ತಪ್ಪು ತರ್ಕವನ್ನು ಅನುಸರಿಸಿದರು. ಯಾವುದೇ ಸಂಕಟವು ಬಂದಿದ್ದರೆ ಅದು ನೀನು ಮಾಡಿದ ಪಾಪದ ಫಲ. ಎಲಿಫಜ್: ನಿರಪರಾಧಿಯು ನಾಶವಾದುದುಂಟೇ? ಯೋಬ 4:7. ಅಂದರೆ ಯೋಬ, ನೀನು ಖಂಡಿತವಾಗಿಯೂ ಪಾಪ ಮಾಡಿದ್ದೀಯ. ಬಿಲ್ದದ್: ನಿನ್ನ ಮಕ್ಕಳು ದೇವರ ವಿರುದ್ಧ ಪಾಪ ಮಾಡಿರಬಹುದು, ಅದಕ್ಕೆ ಅವರು ಸತ್ತು ಹೋದರು. ಯೋಬ 8:4. ಚೋಫರ್: ನೀನು ಪಾಪಿ, ನೀನು ಮಾಡಿದಷ್ಟು ಪಾಪಕ್ಕೆ ಹೋಲಿಸಿದರೆ ನಿನಗೆ ಬಂದ ಶಿಕ್ಷೆ ಕಡಿಮೆಯೇ ಆಗಿದೆ. ಯೋಬ 11:6. ಯೋಬನ ಕಷ್ಟಕ್ಕೆ ಕಾರಣ ಆತನ ಪಾಪವಲ್ಲ. ಈ ಕತೆ ನಮಗೆ ತೋರಿಸುತ್ತದೆ, ನಮ್ಮ ಸುತ್ತಮುತ್ತಲಿನ ಜನರ ನೋವಿಗೆ ಕಾರಣವನ್ನು ನಾವು ಯಾವಾಗಲೂ ಸುಲಭವಾಗಿ ನಿರ್ಧರಿಸಲು ಸಾಧ್ಯವಿಲ್ಲ. ನಾವು ತಪ್ಪು ತೀರ್ಪು ನೀಡಿದರೆ ನಾವು ಸಾಂತ್ವನದ ಬದಲು ಅವರ ನೋವನ್ನು ಹೆಚ್ಚಿಸುತ್ತೇವೆ. ಸಾಂತ್ವನ ನೀಡುವುದರ ಮೌಲ್ಯವನ್ನು ನಾವು ಅರ್ಥಮಾಡಿಕೊಳ್ಳಬೇಕು. ಒಬ್ಬ ದುಃಖಿತನಿಗೆ ಮೊದಲು ಬೇಕಾಗಿರುವುದು ತಪ್ಪು ತೀರ್ಪಿನ ಮಾತುಗಳಲ್ಲ, ಆದರೆ ಮೌನವಾದ ಉಪಸ್ಥಿತಿ ಮತ್ತು ಪ್ರೀತಿಯ ಸಹಾನುಭೂತಿ. ನೀವು ಸಾಂತ್ವನ ಹೇಳಲು ಹೋದಾಗ ಜಾಗರೂಕರಾಗಿರಿ. ನೀವು ಯೋಬನ ಸ್ನೇಹಿತರಾಗುತ್ತೀರೋ ಅಥವಾ ಯೇಸುವಿನಂತೆ ಪ್ರೀತಿಯಿಂದ ಆಲಿಸುವವರಾಗುತ್ತೀರೋ? ಪಾಠ 3: ಅನಗತ್ಯ ದುಃಖದಲ್ಲಿ ಧೈರ್ಯ. ಪಾಠ 3: ದೇವರ ಮೌನದಲ್ಲಿಯೂ ಭರವಸೆಯನ್ನು ಹಿಡಿದಿಟ್ಟುಕೊಳ್ಳುವುದು. ಯೋಬನು ದೇವರನ್ನು ದೂಷಿಸಲಿಲ್ಲ, ಆದರೆ ತನ್ನ ಸ್ನೇಹಿತರ ತಪ್ಪು ಆರೋಪಗಳಿಗೆ ಉತ್ತರಿಸುವಾಗ ಅವನು ತನ್ನ ನೋವಿನಲ್ಲಿದ್ದನು. ಆತನು ತನ್ನ ಹುಟ್ಟಿದ ದಿನವನ್ನು ಶಪಿಸಿದನು ಮತ್ತು ದೇವರು ಏಕೆ ಮೌನವಾಗಿದ್ದಾನೆ ಎಂದು ಪ್ರಶ್ನಿಸಿದನು. ಯೋಬನಿಗೆ ಒಂದು ಪ್ರಶ್ನೆ ಇತ್ತು: ನಾನು ಯಾಕೆ ಕಷ್ಟಪಡುತ್ತಿದ್ದೇನೆ? ಆತನ ಕಣ್ಣುಗಳಲ್ಲಿ ನೀರಿತ್ತು, ಆತನ ಹೃದಯದಲ್ಲಿ ಕೋಪವಿತ್ತು, ಆದರೆ ಆತನ ಬಾಯಲ್ಲಿ ಒಂದು ಭರವಸೆಯ ಮಾತು ಇತ್ತು. ಆತನು ನನ್ನನ್ನು ಕೊಂದರೂ ನಾನು ಆತನಲ್ಲಿ ನಿರೀಕ್ಷೆಯಿಡುತ್ತೇನೆ. ಯೋಬನು 13:15. ದೇವರು ನಿಮ್ಮ ನೋವಿಗೆ ಉತ್ತರ ನೀಡದಿದ್ದರೂ ಅಥವಾ ಆತನು ದೂರವಿದ್ದಂತೆ ಕಂಡರೂ ನಿರೀಕ್ಷೆ ಬಿಡಬೇಡಿ. ಪ್ರತಿಯೊಬ್ಬ ವಿಶ್ವಾಸಿಯ ಜೀವನದಲ್ಲಿ ದೇವರ ಮೌನದ ಹಂತ ಬರುತ್ತದೆ. ಆ ಸಮಯದಲ್ಲಿ ನಾವು ನಮ್ಮ ನಂಬಿಕೆಯ ಬೇರುಗಳು ಎಷ್ಟು ಆಳವಾಗಿವೆ ಎಂಬುದನ್ನು ಕಂಡುಕೊಳ್ಳುತ್ತೇವೆ. ಯೋಬನು ಆ ಕರಾಳ ರಾತ್ರಿಯಲ್ಲಿಯೂ ನಂಬಿಕೆಯ ದೀಪವನ್ನು ಆರದಂತೆ ಕಾಯ್ದುಕೊಂಡನು. ಪಾಠ 4: ದೇವರ ಸಾರ್ವಭೌಮತ್ವ ಮತ್ತು ನಮ್ಮ ಅರಿವಿನ ಮಿತಿ. ದೇವರ ಜ್ಞಾನ ಮತ್ತು ಶಕ್ತಿಯ ಮುಂದೆ ನಾವು ನಮ್ರರಾಗಿರಬೇಕು. ದೀರ್ಘವಾದ ಚರ್ಚೆಗಳು, ಆಪಾದನೆಗಳು ಮತ್ತು ಪ್ರಾರ್ಥನೆಗಳ ನಂತರ ದೇವರು ಅಂತಿಮವಾಗಿ ಉತ್ತರಿಸುತ್ತಾನೆ. ಆದರೆ ದೇವರು ಯೋಬನಿಗೆ ನೀನು ಏಕೆ ಕಷ್ಟಪಟ್ಟೆ ಎಂದು ಹೇಳಲಿಲ್ಲ. ಬದಲಿಗೆ ಆತನು ಬಿರುಗಾಳಿಯಿಂದ ಉತ್ತರ ನೀಡಿದನು. ದೇವರು ಯೋಬನಿಗೆ ಹೀಗೆ ಕೇಳಿದನು, ಜ್ಞಾನವಿಲ್ಲದ ಮಾತುಗಳಿಂದ ನನ್ನ ಸಂಕಲ್ಪವನ್ನು ಕತ್ತಲೆ ಮಾಡುವ ಇವನು ಯಾರು? ಯೋಬ 38:2. ನಂತರ ದೇವರು ಯೋಬನಿಗೆ ಸೃಷ್ಟಿಯ ಮಹಿಮೆಯನ್ನು ತೋರಿಸುತ್ತಾನೆ. ಭೂಮಿಯ ಅಸ್ತಿವಾರ ಹಾಕುವಾಗ ನೀನು ಎಲ್ಲಿದ್ದೆ? ಸಮುದ್ರಕ್ಕೆ ಅದರ ಗಡಿಯನ್ನು ಹಾಕಿದವನು ಯಾರು? ಹಿಮ ಮತ್ತು ಆಲಿಕಲ್ಲುಗಳ ಕೋಶಗಳನ್ನು ನೋಡಿದ್ದೀಯಾ? ಸಿಂಹದ ಮರಿಗಳಿಗೆ ಆಹಾರವನ್ನು ಒದಗಿಸುವುದು ಯಾರು? ರೈನೋ ಅಥವಾ ಬೃಹತ್ ಲೆವಿಯತನ್ ಅನ್ನು ಸೃಷ್ಟಿಸಿದವನು ಯಾರು? ಸಾರಾಂಶ: ಮಾನವನಾಗಿ ನಾವು ದೇವರ ಯೋಜನೆಗಳನ್ನು ಸಂಪೂರ್ಣವಾಗಿ ಅರ್ಥಮಾಡಿಕೊಳ್ಳಲು ಸಾಧ್ಯವಿಲ್ಲ. ಆತನ ಜ್ಞಾನ ಮತ್ತು ಶಕ್ತಿಯು ಅನಂತ. ದೇವರು ಒಳ್ಳೆಯವನು ಮತ್ತು ಶಕ್ತಿಯುತನು. ಈ ಎರಡು ಗುಣಲಕ್ಷಣಗಳು ಒಂದಾಗಿದ್ದಾಗ ನಾವು ಆತನ ಕ್ರಿಯೆಗಳನ್ನು ನಂಬಬೇಕು. ನಮ್ಮ ಅರಿವಿಗೆ ಅವು ನಿಗೂಢವಾಗಿದ್ದರೂ, ನಮ್ಮ ಪ್ರಶ್ನೆಗಳಿಗೆ ಉತ್ತರ ಸಿಗದಿದ್ದರೂ, ನಾವು ದೇವರು ಯಾರು ಎಂಬುದರ ಮೇಲೆ ವಿಶ್ವಾಸವಿಡಬೇಕು. ಪಾಠ 5: ನಮ್ರತೆ, ಪಶ್ಚಾತ್ತಾಪ ಮತ್ತು ಮರುಸ್ಥಾಪನೆ.
ಪಾಠ 5: ಪ್ರಾಮಾಣಿಕತೆ ಮತ್ತು ಪಶ್ಚಾತ್ತಾಪವು ದೇವರ ಆಶೀರ್ವಾದಕ್ಕೆ ದಾರಿ. ದೇವರ ಮಹಿಮೆಯ ಮಾತುಗಳನ್ನು ಕೇಳಿದ ನಂತರ ಯೋಬನು ಹೀಗೆ ಹೇಳಿದನು, ನಾನು ನಿನ್ನ ಬಗ್ಗೆ ಕೇವಲ ಕಿವಿಯಿಂದ ಕೇಳಿದ್ದೆ, ಆದರೆ ಈಗ ನನ್ನ ಕಣ್ಣುಗಳಿಂದ ನಿನ್ನನ್ನು ನೋಡಿದ್ದೇನೆ. ಆದ್ದರಿಂದ ನಾನು ನನ್ನನ್ನು ಅಸಹಿಸಿಕೊಂಡು ಧೂಳಿನಲ್ಲಿಯೂ ಮತ್ತು ಬೂದಿಯಲ್ಲಿಯೂ ಪಶ್ಚಾತ್ತಾಪ ಪಡುತ್ತೇನೆ. ಯೋಬ 42:5-6. ಯೋಬನು ನಮ್ರನಾದನು ಮತ್ತು ತನ್ನ ಪ್ರಶ್ನೆಗಳಿಂದ ಹಿಂತಿರುಗಿದನು. ಪರೀಕ್ಷೆ ಮುಗಿದ ಮೇಲೆ ದೇವರು ಯೋಬನ ಸ್ನೇಹಿತರಿಗೆ ಯೋಬನ ಮೂಲಕ ಪ್ರಾರ್ಥಿಸುವಂತೆ ಹೇಳಿದನು ಮತ್ತು ಯೋಬನು ಅವರಿಗಾಗಿ ಪ್ರಾರ್ಥಿಸಿದಾಗ ದೇವರು ಅವನ ಸ್ಥಿತಿಯನ್ನು ಬದಲಾಯಿಸಿದನು. ಅಂತಿಮವಾಗಿ ಯೆಹೋವನು ಯೋಬನಿಗೆ ಮೊದಲು ಇದ್ದದಕ್ಕಿಂತ ಎರಡರಷ್ಟು ಅಧಿಕವಾಗಿ ಕೊಟ್ಟನು. ಯೋಬ 42:10. ಆತನಿಗೆ ಮತ್ತೆ 10 ಮಕ್ಕಳು, 7 ಗಂಡು ಮತ್ತು 3 ಹೆಣ್ಣು ಮತ್ತು ದ್ವಿಗುಣವಾದ ಸಂಪತ್ತು ಸಿಕ್ಕಿತು. ಇದು ಅಂತಿಮ ಪಾಠ. ದುಃಖವು ಶಾಶ್ವತವಲ್ಲ. ದೇವರು ದುಃಖವನ್ನು ಸತ್ಕಾರ್ಯಕ್ಕಾಗಿ ಬಳಸುತ್ತಾನೆ. ಆತನನ್ನು ನಂಬಿದವರ ಜೀವನದಲ್ಲಿ ಮರುಸ್ಥಾಪನೆ ಖಚಿತ. ನಾವು ದ್ವಿಗುಣವಾಗಿ ಆಶೀರ್ವಾದಿಸಲ್ಪಡುತ್ತೇವೆ. ಸಮಾಪ್ತಿ. ಸಾರಾಂಶ: ಯೋಬನ ಕಥೆ ನಮಗೆ ತೋರಿಸುತ್ತದೆ: 1. ನಂಬಿಕೆಯು ಒಪ್ಪಂದವಲ್ಲ, ಆರಾಧನೆಯು ಆತನ ವ್ಯಕ್ತಿತ್ವಕ್ಕಾಗಿ. 2. ತಪ್ಪು ಧರ್ಮಶಾಸ್ತ್ರದಿಂದ ನೋವುಂಟು ಮಾಡಬೇಡಿ, ಕೇವಲ ಪ್ರೀತಿಯಿಂದ ಸಾಂತ್ವನ ನೀಡಿ. 3. ಕಷ್ಟದಲ್ಲಿಯೂ ನಿರೀಕ್ಷೆಯನ್ನು ಬಿಡಬೇಡಿ, ಆತನು ನನ್ನನ್ನು ಕೊಂದರೂ ಬಿಡಬೇಡಿ. 4. ದೇವರ ಜ್ಞಾನ ಮತ್ತು ಸಾರ್ವಭೌಮತ್ವಕ್ಕೆ ನಮ್ರರಾಗಿರಿ. 5. ಮರುಸ್ಥಾಪನೆಯು ಕಾಯುತ್ತಿದೆ. ನೀವು ಈಗ ಯಾವ ದುಃಖವನ್ನು ಅನುಭವಿಸುತ್ತಿದ್ದೀರಿ? ಯೋಬನಂತೆ ನೀವು ಧೈರ್ಯದಿಂದ ಹಿಡಿದಿಟ್ಟುಕೊಂಡರೆ ದೇವರು ನಿಮ್ಮ ಕಥೆಯ ಅಂತ್ಯವನ್ನು ಮರುಸ್ಥಾಪನೆ ಮತ್ತು ಆಶೀರ್ವಾದದಿಂದ ಬರೆಯುತ್ತಾನೆ. ನಿಮ್ಮ ಪರೀಕ್ಷೆಯು ಕೊನೆಗೊಂಡಾಗ ನಿಮ್ಮ ನಂಬಿಕೆಯು ಚಿನ್ನಕ್ಕಿಂತಲೂ ಹೆಚ್ಚು ಅಮೂಲ್ಯವಾಗುತ್ತದೆ. ಈ ವಿಡಿಯೋ ನಿಮಗೆ ಸಹಾಯಕವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ದೇವರು ನಿಮ್ಮನ್ನು ಆಶೀರ್ವಾದಿಸಲಿ. ಆಮೇನ್.